ನಾನಿವಾಗ ವೈಟ್ ಫೀಲ್ಡಲ್ಲಿದ್ದೀನಿ. ಇಲ್ಲಿಂದ ಮೆಜೆಸ್ಟಿಕ್ ಹೋಗಿ ಅಲ್ಲಿಂದ ಟ್ರೈನ್ ತೊಗೊಂಬಿಟ್ಟು ಚೆನ್ನೈಗೆ ಹೋಗೋಣ.
काहे खफा ऐसे चुलबुल से बुलबुल, काहे ना तो माने बतिया है।
काहे पड़ा पीछे जान दिवर, मैं जानू क्या तोरी घटिया।
ಚೆನ್ನೈಯಲ್ಲಿದ್ದೀನಿ. ಬೆಳಗ್ಗೆ 4 ಗಂಟೆ ಟೈಮ್ ಆಗಿದೆ. ಓಪನ್ ಮಾಡ್ಬೋದು, ಬಟ್ ಈಗ ಪ್ರೆಸೆಂಟ್ ಏನಂದರೆ ನಾವು ಹೋಗ್ತಿರೋದು ರಾಮನಾಥ ಸ್ವಾಮಿ ಮಂದಿರ. So as I'm a Hindu, Sanatan ಆಗಿ ಊಟ ಮಾಡಿ ಹೋಗೋಕ್ಕೂ ಇಷ್ಟ ಇಲ್ಲ, ಉಪವಾಸ ಇರೋಕ್ಕೂ ಆಗ್ತಿಲ್ಲ. You just search alone Kannadiga.
Okay, very nice.
Yeah.
Okay, God bless.
Okay, fine. Thank you so much.
Thank you so much.
Yeah, bye bye bye.
Bye.
Station ಇದೆ, ಕಂಪ್ಲೀಟ್ಲಿ ಲಕ್ಸುರಿಯಸ್ ಫೀಲ್ ಆಗ್ತದೆ. ಅಂದರೆ ಬೆಂಗಳೂರಲ್ಲಿ ಮೆಟ್ರೋ ನೋಡೋದಕ್ಕಿಂತ ಚೆನ್ನಾಗಿ I think ಏನೋ ಸಮಥಿಂಗ್ ಲಕ್ಸುರಿ ಫೀಲ್ ಆಗ್ತದೆ ನನಗೆ.
है।
काहे पड़ा पीछे जान दिवर, मैं जानू क्या तोरी घटिया है।
ಮಾಯಾದ ಮನದ ಭಾರ
ತೆಗೆದಾಂಗ ಎಲ್ಲ ದ್ವಾರ.
ಏನ ಏನಿದು?
ನಾನಿವಾಗ ಚೆನ್ನೈಯಿಂದ 600 ಕಿಲೋಮೀಟ್ರ್ ದೂರ. ನಾನು ಊಟ ಮಾಡಿದ್ದು ಮೊನ್ನೆ ಬೆಳಿಗ್ಗೆ, ಓಕೆನಾ. ಇಲ್ಲಿವರೆಗೂ ಒಂದು ಬಿಸ್ಕೆಟ್ ತಿಂದೆ, ಎಕ್ಸಾಕ್ಟ್ಲಿ ನಾನು ನೀರು ಕುಡ್ದಿದ್ದೀನಿ. ಅದನ್ನು ಬಿಟ್ಟರೆ ಲೈಕ್ ಸ್ವಲ್ಪ ಕೂಡ ಎಲ್ಲೂ ಊಟ ಮಾಡಿಲ್ಲ. ನೀವು ವ್ಲಾಗಲ್ಲಿ ನೋಡಿರ್ಬೋದು. ಹಾಗೆ ಬೆಳಿಗ್ಗೆ ಒಂದು 5:45 ಅನ್ನಂಗೆ ಆಗಿದೆ. ಇವಾಗ ಅರೌಂಡ್ ಆಗಿದ್ದೀನಿ. ರಾಮೇಶ್ವರಮಿಂದ ಮೇ ಬಿ ಇರೋ ಲೋಕಲ್ ಜನ 3 ಕಿಲೋಮೀಟ್ರ್ ಇದು ಅಂತ ಹೇಳ್ತಾ ಇದ್ದೀನಿ. ಅಂದರೆ ಪಕ್ಕದಲ್ಲಿರೋ ಪ್ಯಾಸೆಂಜರ್ನ ಹೆಲ್ಪ್ ತೊಗೊಂಡು ಗಾಡಿನ ಮತ್ತು ನನ್ನ ಪ್ಲ್ಯಾಟ್ಫಾರ್ಮ್ಗೆ ಇಳಿಸ್ತಾ ಇದ್ದೀನಿ. ಸೊ ಇವತ್ತು ಹೆಲ್ಪ್ ಕೊಟ್ಟವರು ಈ ಅಣ್ಣ. You can come here.
ಶ್ರೀವಿಶ್ವರಾಧ್ಯಾಯ ಮಂಗಲಂ, ಶಿವ ವಿಶ್ವೈಕಪಾಲಾಯ ಮಂಗಲಂ. ಶ್ರೀವಿಶ್ವರಾಧ್ಯಾಯ ಮಂಗಲಂ, ಶಿವ ವಿಶ್ವೈಕಪಾಲಾಯ ಮಂಗಲಂ. ವಿಶ್ವೇಶಜಾತಾಯ ವಿಶ್ವಾದಿಬೀಜಾಯ, ವಿಶ್ವೇಶಜಾತಾಯ ವಿಶ್ವಾದಿಬೀಜಾಯ.
ನೋಡಿ, ನಾನು ರಾಮನಾಥ ಸ್ವಾಮಿ ಮಂದಿರ ಮುಂದೆ ಇದ್ದೀನಿ. ಈಗ ದರ್ಶನ ಆಗಿದೆ. ಸೊ ನಾನು ಮೇ ಬಿ 2 ದಿವಸದಿಂದ ಊಟ ಮಾಡಿಲ್ಲ. 2 ದಿವಸ ಅಂದರೆ ಇವತ್ತಿಗೆ 2 ದಿವಸ ಆಗುತ್ತೆ. ನಾನು ಮೊನ್ನೆ ಬೆಳಿಗ್ಗೆ ಟಿಫನ್ ಮಾಡಿದ್ದು. ಸೊ ಈಗ ಫಸ್ಟ್ ನಾನು ಊಟ ಮುಗಿಸ್ತೀನಿ. ಊಟ ಮುಗಿಸ್ಬಿಟ್ಟು ಮಾರ್ನಿಂಗ್ 6:15 ಆಗಿದೆ, ಬಟ್ ಭಯಂಕರ ಹೊಟ್ಟೆ ಹಸಿವಾಗಿದೆ. ಸೊ ಫಸ್ಟ್ ಇಲ್ಲಿ ಏನು ಸಿಗುತ್ತೆ ಊಟ ಮಾಡಿಬಿಟ್ಟು ಬೆಳಿಗ್ಗೆ ಜ್ಯೋತಿರ್ಲಿಂಗ ದರ್ಶನ ಆಗಿದೆ. ನಿಜವಾಗ್ಲೂ ಜೀವನದಲ್ಲಿ ಏನೋ ಒಂದು ಸಾಧಿಸ್ದೆ ಅಂತ ತುಂಬ ನನಗೆ ಖುಷಿ ಆಗ್ತದೆ. ಏನೋ ಒಂದು ಸಾರ್ಥಕತೆ. ರಾಮನ ಭಕ್ತರಿಗೆ ಯಾವಾಗ ರಾಮನ ದರ್ಶನ ಮಾಡ್ತೀವಿ ಅವಾಗ ಒಂದು ಸಾರ್ಥಕತೆ ಸಿಕ್ಕಂಗಾಗುತ್ತೆ. ಲಿಟ್ರಲಿ ಲೈಕ್ ಏನೋ ಮೂಡ್ ಕಂಪ್ಲೀಟ್ಲಿ ಚೇಂಜ್ ಆಯಿತು ಅಂತಲೇ ಹೇಳ್ಬೋದು. ಬೆಳಗ್ಗೆ ಸರಿ ಸುಮಾರು 7 ಗಂಟೆ ಹೊತ್ತಲ್ಲಿ ಹಿಂದೂ ಮಹಾಸಾಗರ ಕುತ್ಕೊಂಡು ನೋಡೋದಂದರೆ ಎಷ್ಟು ಖುಷಿ ಅಲ್ವಾ? ನನಗನ್ಸುತ್ತೆ ಇದಕ್ಕಿಂತ ಮತ್ತೊಂದು ಜೀವನ ಬೇಕಾ ಅಂತ. ಅಬ್ದುಲ್ ಕಲಾಂ ಸರ್ ಮನೇನ ಇಷ್ಟು ದಿವಸ ನಾನು ಟಿವಿಯಲ್ಲಿ ನೋಡ್ತಿದ್ದೆ, ಬಟ್ ಈಗ ರಿಯಲ್ಲಾಗಿ ನೋಡ್ತಾ ಇದ್ದೀನಿ. ಲೈಕ್ ಏನೋ ಖುಷಿ ಆಗ್ತದೆ. ಸೊ ಅದಕ್ಕೆ ಇಲ್ಲಿರೋ APJ Abdul Kalam ಫೌಂಡೇಶನ್ಗೆ ನಾನು ಲಾಸ್ಟ್ ಟೈಮ್ ರಿಕ್ವೆಸ್ಟ್ ಮಾಡಿದ್ದೆ. ಸೊ ಈಗ ಅವರು ಫ್ರೀ ಆಫ್ ಕಾಸ್ಟಲ್ಲಿ ನನಗೆ ಲೋಡ್ನ ಅರೇಂಜ್ ಮಾಡಿದ್ದಾರೆ. From this video I want to tell you thank you so much APJ Abdul Kalam Foundation. Yes, you can put a charger. Yes, you can put. Charging. They have one light now in a box. In a box, in a box. Adapter, adapter.
Ah, yes.
Which light?
Light over there.
Fine. Yellow, yellow. Okay, okay, okay.
Okay.
Fine. Thank you so much. Thank you so much. If I want anything, I just call you. Please let me know. WhatsApp. ನಾನೊಂದು ದಿವಸ ಅನ್ಕೊಂಡಿದ್ದೆ ಅಡ್ವೆಂಚರಸ್ ಆಗಿ ಏನಾದರೂ ಮಾಡ್ತೀನಂತ, ಆದರೆ ಇಷ್ಟು ಚಿಕ್ಕ ವಯಸ್ಸಲ್ಲಿ ಮಾಡ್ತೀನಂತ ಅನ್ಕೊಂಡಿರ್ಲಿಲ್ಲ. ನಾನಿವಾಗ ಪಂಬನ್ ಬ್ರಿಡ್ಜ್ ಮೇಲೆ ಹೋಗ್ತಾ ಇದ್ದೀನಿ. ಈ ಬ್ರಿಡ್ಜು ಭಾರತದ ಅತ್ಯಂತ ಅಪಾಯಕಾರಿ ಬ್ರಿಡ್ಜ್. ನನ್ಗೆ ತುಂಬ ಖುಷಿ ಅನ್ನಿಸ್ತದೆ ಈ ಚಿಕ್ಕ ವಯಸ್ಸಲ್ಲಿ ದುಸ್ಸಾಹಸ ಮಾಡ್ತಿರೋದಕ್ಕೆ.
ಕೌಸಲ್ಯೆಯಾಗುವೆನು ಮಡಿಲಲಿರು ರಾಮ, ವೈದೇಹಿಯಾಗುವೆನು ಒಡನಾಡು ರಾಮ, ಪಾದುಕೆಯ ತಲೆಯಲಿಡು ಭರತನಾಗುವೆ ರಾಮ, ಸಹವಾಸ ಕೊಡು ನನಗೆ ಸೌಮಿತ್ರಿ ರಾಮ, ಸುಗ್ರೀವನಾಗುವೆನು ಸ್ನೇಹ ಕೊಡು ರಾಮ, ಹನುಮನಾಗುವೆ ನಿನ್ನ ಸೇವೆ ಕೊಡು ರಾಮ, ಹನುಮನಾಗುವೆ ನಿನ್ನ ಸೇವೆ ಕೊಡು ರಾಮ, ಶಬರಿಯಾಗುವೆ ನಿನ್ನ ಭಾವ ಕೊಡು ರಘುರಾಮ ರಘುರಾಮ ರಾಮ.
ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ.